ಈ ದೇವಸ್ಥಾನದಲ್ಲಿ ಇದೊಂದು ಅದ್ಭುತ ಅಂತಾನೆ ಕರಿಬೋದು. ಈ ಮರಕ್ಕೆ ಬಟ್ಟೆ ಅಥವಾ ಬಳೆನ ಕಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅದು ಅವರು ಅನ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿಯವರ ನಂಬಿಕೆ. ಅದು ಕಾರ್ಯಸಿದ್ಧಿ ಆದಮೇಲೆ ಅದೇ ಬಟ್ಟೆನ ಮತ್ತೆ ಬಂದು ತೆಗೀತಾರೆ. ಸೊ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಈ ಕಡೆ ತಿರುಗಿದ್ರೆ ಸುಂದರವಾದ ಆರ್ಕಿಟೆಕ್ಚರ್ ಕಾಣುತ್ತೆ. ಡ್ರಾವಿಡಿಯನ್ ನಾಗಾ ಸ್ಟೈಲಿನ ಆರ್ಕಿಟೆಕ್ಚರಲ್ಲಿ ಪೂರ್ತಿ ಕಟ್ಟಡನ ಕಟ್ಟಿದ್ದಾರೆ.
ಸೊ ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಮಾತಾಜಿ ಛತ್ತರ್ಪುರಲ್ಲಿದ್ದೀನಿ.
Chhatarpur mandir ಅಂತ ಫೇಮಸ್ ಆಗಿರುವ ಶ್ರೀ ಆದ್ಯ ಕಾತ್ಯಾಯಿನಿ ಶಕ್ತಿಪೀಠ್ ಮಂದಿರ್ ದೇಶದ ಅತಿ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು. ಈ ದೇವಸ್ಥಾನ ಸುಮಾರು 60 ಎಕರೆ ವಿಸ್ತೀರ್ಣದಲ್ಲಿದೆ. ಹಾಗೂ ಈ ಕಾತ್ಯಾಯಿನಿ ಮಂದಿರ್ನ ಶ್ರೀ ಸಂತ್ ಬಾಬಾ ನಾಗ್ಪಾಲ್ಜಿ ಅವರು 1974ರಲ್ಲಿ ಕಟ್ಟಿಸಿದ್ದಾರೆ. ಸೊ ಈಗ ನಾವು ಕಾತ್ಯಾಯಿನಿ ದೇವಿಯ ಹೆಸರು ಹೇಗೆ ಬಂತು, ಕಾತ್ಯಾಯಿನಿ ದೇವಿ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಕಾತ್ಯಾಯಿನಿ ಅಂತ ಒಬ್ಬರು ಋಷಿ ಇದ್ದರು. ಅವರು ಘೋರ ತಪಸ್ ಮಾಡಿ ವರ್ಷಾನುಗಟ್ಲೆ ದೇವಿಯ ಪ್ರಾರ್ಥನೆ ಮಾಡುವಾಗ ಸೊ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಆಗ ದೇವಿ ಮಾ ಕಾತ್ಯಾಯಿನಿ ಋಷಿಗೆ ನಿನಗೆ ಏನು ವರ ಬೇಕು ಅಂತ ಕೇಳಿದಾಗ, ದೇವಿ ಮಾ ನೀನು ನನ್ನ ಮಗಳಾಗ್ತೀಯಾ ಅಂತ ಋಷಿ ಕಾತ್ಯಾಯಿನಿ ಅವರು ಕೇಳ್ಕೊಂಡಾಗ ದುರ್ಗಾದೇವಿ ಅದಕ್ಕೆ ಒಪ್ಪಿಕೊಂಡು ಕಾತ್ಯಾಯಿನಿ ದೇವಿಯ ರೂಪಕ್ಕೆ ಬರುತ್ತಾರೆ. ಹಾಗೂ ಇದೇ ರೂಪದಲ್ಲಿ ಮಹಿಷಾಸುರನ ಅಟ್ಟಹಾಸವನ್ನು ಮೆಟ್ಟಿ ಹಾಕಲು ಮಹಿಷಾಸುರನನ್ನು ಕೊಂದಿದ್ದಾರೆ. ಸೊ ಇದು ಕಾತ್ಯಾಯಿನಿ ದೇವಿಯ ಮೂಲ ಕತೆ. ನೀವೇನಾದರೂ ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಇದೇ ರೀತಿ ಕಂಟೆಂಟ್ಗೋಸ್ಕರ ಸಪೋರ್ಟ್ ಮಾಡಿ. ಈ ಆದ್ಯ ಕಾತ್ಯಾಯಿನಿ ಶಕ್ತಿಪೀಠ್ ಮಂದಿರ್ ಮೆಟ್ರೋಗೆ ತುಂಬ ಹತ್ರದಲ್ಲಿದೆ. ನೀವು ಮೆಟ್ರೋಲಿ ಕೂಡ ಬರ್ಬೋದು. ಛತ್ತರ್ಪುರ್ ಸ್ಟೇಷನಿಂದ ತುಂಬ ವಾಕಬಲ್ ಡಿಸ್ಟೆನ್ಸಲ್ಲಿ ಇದೆ. ಇಲ್ಲಿ ಮಧ್ಯಾಹ್ನದ ಹೊತ್ತು ಲಂಗರ್ ಅಥವಾ ಊಟ ಕೂಡ ಕೊಡ್ತಾರೆ. ನಿಯರ್ಲಿ 4000 ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಷ್ಟು ದೊಡ್ಡ ಹಾಲ್ ಇದೆ. ಆ್ಯಂಡ್ ನವರಾತ್ರಿ ಟೈಮಲ್ಲಿ ಇಲ್ಲಂತೂ ತುಂಬ ಜೋರಾಗಿ ಕಾರ್ಯಕ್ರಮಗಳು ನಡೆಯುತ್ತೆ. ಆಗ 1 ಲಕ್ಷಕ್ಕಿಂತ ಹೆಚ್ಚು ಜನಕ್ಕೆ ಊಟವನ್ನು ಉಣಬಡಿಸ್ತಾರೆ. ಸೊ ಇದು ಮೇನ್ ಟೆಂಪಲ್. ಮೇನ್ ಟೆಂಪಲ್ ಒಳಗಡೆ ಹೋಗ್ತಿದ್ದಂಗೆ ಒಂಥರ ಡಿಫ್ರೆಂಟ್ ವೈಬ್ ಕೊಡುತ್ತೆ. ಒಳಗಡೆ ಆ್ಯಕ್ಚುಲಿ ವೀಡಿಯೋ ರೆಕಾರ್ಡಿಂಗ್ ಮಾಡೋಂಗಿಲ್ಲ, ಸೊ ವೀಡಿಯೋ ರೆಕಾರ್ಡಿಂಗ್ ಒಳಗಡೆ ಮಾಡಿಲ್ಲ ನಾನು. ಬಟ್ ದೇವಿಯ ಫೋಟೋಸ್ನ ನೀವು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಇದೊಂದು ಅದ್ಭುತ ಅಂತಲೇ ಕರಿಬೋದು. ಈ ಮರಕ್ಕೆ ಬಟ್ಟೆ ಅಥವಾ ಬಳೆನ ಕಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅದು ಅವರು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿಯವರ ನಂಬಿಕೆ. ಅದು ಕಾರ್ಯಸಿದ್ಧಿ ಆದಮೇಲೆ ಅದೇ ಬಟ್ಟೆನ ಮತ್ತೆ ಬಂದು ತೆಗೀತಾರೆ. ಸೊ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಈ ಕಡೆ ತಿರುಗಿದ್ರೆ ಸುಂದರವಾದ ಆರ್ಕಿಟೆಕ್ಚರ್ ಕಾಣುತ್ತೆ. ಡ್ರಾವಿಡಿಯನ್ ನಾಗಾ ಸ್ಟೈಲಿನ ಆರ್ಕಿಟೆಕ್ಚರಲ್ಲಿ ಪೂರ್ತಿ ಕಟ್ಟಡನ ಕಟ್ಟಿದ್ದಾರೆ. ದೇವಸ್ಥಾನದೊಳಗೂ ಕೂಡ ಸಪ್ರೇಟ್ ಒಂದು ಹಾಲ್ ಥರ ಮಾಡಿದ್ದಾರೆ. ಸೊ ಅಲ್ಲಿ ಸತ್ಸಂಗ್ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯುತ್ತೆ.
ಸೊ ಆರ್ಕಿಟೆಕ್ಚರ್ ಆಗಲಿ, ಅದು ಒಂದೊಂದು ಶಿಲ್ಪಕಲೆ ನೀವು ನೋಡಿದ್ರೆ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿದೆ, ಅಷ್ಟು ಸುಂದರವಾಗಿದೆ. ಜೊತೆಗೆ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಅವರು ಕೂಡ ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗೆ ಅವರ ವಸ್ತುಗಳನ್ನು ಕೂಡ ಹಾಗೆ ಪ್ರಿಸರ್ವ್ ಮಾಡಿ ಜನರಿಗೆ ವೀಕ್ಷಣೆಗೆ ಇಟ್ಟಿದ್ದಾರೆ. ಸೊ ದೇವಸ್ಥಾನದ ದರ್ಶನ ಮಾಡಿ ಒಂಚೂರು ಆಪೋಸಿಟ್ ಸೈಡಿಗೆ ನಾವು ಬಂದರೆ ಈ ಸುಂದರವಾದ ಸ್ಥಳ ಕಾಣುತ್ತೆ. ಸೊ ಇಲ್ಲಿ ನಾಗ್ಪಾಲ್ ಬಾಬಾ ಅವರ ಸಮಾಧಿ ಮಾಡಿದ್ದಾರೆ. ಸೊ ಕೊನೆಗೆ ಅದರ ದರ್ಶನ ಮಾಡಿ ನಮ್ಮ ವ್ಲಾಗನ್ನು ನಾವು ಮುಗಿಸ್ತಾ ಇದ್ದೀವಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಹೋದರೆ ಇದೆಲ್ಲ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿ. ಧನ್ಯವಾದಗಳು.